ನಿಮ್ಮ ಮೊದಲ ಪ್ರಶ್ನೆ, ಯಾವ ರೀತಿಯ ನೀರಿನಿಂದ ಸ್ನಾನ ಮಾಡುವುದರಿಂದ ಮಧುಮೇಹವನ್ನು ಕಡಿಮೆ ಮಾಡಬಹುದು? ಆಪ್ಷನ್ಸ್: ಎ ಮಣ್ಣಿನ ನೀರು, ಬಿ ಹಿಮದ ನೀರು, ಸಿ ಮಡಿಕೆ ನೀರು ಮತ್ತು ಡಿ ಬಿಸಿ ನೀರು. ಸರಿಯಾದ ಉತ್ತರ ಆಪ್ಷನ್ ಡಿ ಬಿಸಿ ನೀರು. ಬಿಸಿ ನೀರಿನಿಂದ ಸ್ನಾನ ಮಾಡುವವರಿಗೆ ಮಧುಮೇಹವನ್ನು ಕಡಿಮೆ ಮಾಡಲು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 2, ಬೆನ್ನು ನೋವನ್ನು ನಿವಾರಿಸಲು ಸಹಾಯ ಮಾಡುವ ವಸ್ತು ಯಾವುದು? ಆಪ್ಷನ್ಸ್: ಎ ಬಿಸಿ ಉಪ್ಪು, ಬಿ ಬಿಸಿ ನೀರು, ಸಿ ದಾಲ್ಚಿನ್ನಿ ಕಡ್ಡಿ ಮತ್ತು ಡಿ ನೀಲಗಿರಿ ತೈಲ. ಸರಿಯಾದ ಉತ್ತರ ಆಪ್ಷನ್ ಸಿ ದಾಲ್ಚಿನ್ನಿ ಕಡ್ಡಿ. ಬೆನ್ನು ನೋವನ್ನು ನಿವಾರಿಸಲು ದಾಲ್ಚಿನ್ನಿ ಕಡ್ಡಿಯಿಂದ ಮಾಡಿದ ವಸ್ತುವಿಂದ ಅದು ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಏನನ್ನು ತಿನ್ನುವುದರಿಂದ ಕೋಪವನ್ನು ನಿಯಂತ್ರಿಸಬಹುದು? ಆಪ್ಷನ್ಸ್: ಎ ಬಾಳೆಹಣ್ಣು, ಬಿ ಮಾವು, ಸಿ ಅಡಿಕೆ ಮತ್ತು ಡಿ ಸಕ್ಕರೆ. ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣು. ಬಾಳೆಹಣ್ಣನ್ನು ತಿನ್ನುವುದರಿಂದ ನಮ್ಮಲ್ಲಿನ ಕೋಪವನ್ನು ಕಡಿಮೆ ಮಾಡಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 5, ದೇಹದಲ್ಲಿ ಮಾಂಸಖಂಡಗಳ ಊತ ಏಕೆ ಸಂಭವಿಸುತ್ತದೆ? ಆಪ್ಷನ್ಸ್: ಎ ಸಕ್ಕರೆ ಕಾಯಿಲೆಗೆ, ಬಿ ಲಿವರ್ ಹಾನಿಗೊಳಗಾದಾಗ, ಸಿ ಕಿಡ್ನಿ ಹಾಳಾದಾಗ ಮತ್ತು ಡಿ ಮೂತ್ರಪಿಂಡ ಹಾಳಾದಾಗ. ಸರಿಯಾದ ಉತ್ತರ ಆಪ್ಷನ್ ಬಿ ಲಿವರ್ ಹಾನಿಗೊಳಗಾದಾಗ. ನಮ್ಮಲ್ಲಿನ ದೇಹದಲ್ಲಿ ಮಾಂಸಖಂಡಗಳ ಊತ ಲಿವರ್ ಹಾನಿಗೊಳಗಾದಾಗ ಕಾಣಿಸಿಕೊಳ್ಳುತ್ತದೆ. ಪ್ರಶ್ನೆ 6, ಒಂದು ಬಾರಿ ಲೈಂಗಿಕತೆಯಲ್ಲಿ ಭಾಗವಹಿಸುವ ಮೂಲಕ ಎಷ್ಟು ಕ್ಯಾಲೋರಿಗಳನ್ನು ಅದು ಕೊಲ್ಲುತ್ತದೆ? ಆಪ್ಷನ್ಸ್: ಎ 1000 ಕ್ಯಾಲೋರಿ, ಬಿ 5000 ಕ್ಯಾಲೋರಿ, C 500 ಕ್ಯಾಲೋರಿ ಮತ್ತು ಡಿ 100 ಕ್ಯಾಲೋರಿ. ಸರಿಯಾದ ಉತ್ತರ ಆಪ್ಷನ್ ಡಿ 100 ಕ್ಯಾಲೋರಿ. ಒಂದು ಬಾರಿ ಲೈಂಗಿಕತೆಯಲ್ಲಿ ಭಾಗವಹಿಸುವ ಮೂಲಕ ಅದು ಅಂದಾಜಿಗೆ 100 ಕ್ಯಾಲೋರಿಗಳನ್ನು ಕೊಲ್ಲಲು ಸಹಾಯ ಮಾಡುತ್ತದೆ. ಪ್ರಶ್ನೆ 7, ಪ್ರಪಂಚದಲ್ಲಿ ಅತಿ ಹೆಚ್ಚು ವೀಕ್ಷಿಸಲ್ಪಟ್ಟ ಕಾರ್ಟೂನ್ ಯಾವುದು? Options: A Tom and Jerry, B Mickey Mouse, C Motu Patlu ಮತ್ತು ಡಿ ಕೃಷ್ಣ.
ಸರಿಯಾದ ಉತ್ತರ ಆಪ್ಷನ್ ಬಿ ಮಿಕ್ಕಿ ಮೌಸ್. ಪ್ರಪಂಚದಲ್ಲಿ ಅತಿ ಹೆಚ್ಚು ವೀಕ್ಷಿಸಲ್ಪಟ್ಟ ಕಾರ್ಟೂನ್ ಎಂದರೆ ಅದು ಮಿಕ್ಕಿ ಮೌಸ್ ಆಗಿದೆ. ಪ್ರಶ್ನೆ 8: ಮೊಟ್ಟೆಯೊಂದಿಗೆ ಯಾವ ತಿನಿಸನ್ನು ತಿನ್ನಬಾರದು? ಸರಿಯಾದ ಉತ್ತರ ಆಪ್ಷನ್ ಸಿ ಬಾಳೆಹಣ್ಣು. ಬಾಳೆಹಣ್ಣನ್ನು ಎಂದಿಗೂ ಮೊಟ್ಟೆಯೊಂದಿಗೆ ತಿನ್ನಬಾರದು. ಪ್ರಶ್ನೆ 9: ಜಗತ್ತಿನ ಮೊದಲ ಕಾರು ಎಲ್ಲಿ ಉತ್ಪಾದನೆ ಮಾಡಲಾಯಿತು? Options: A Germany, B China, C America ಮತ್ತು ಡಿ ಇಂಗ್ಲೆಂಡ್. ಸರಿಯಾದ ಉತ್ತರ ಆಪ್ಷನ್ ಎ ಜರ್ಮನಿ. ಜಗತ್ತಿನ ಮೊದಲ ಕಾರು ಜರ್ಮನಿಯಲ್ಲಿ ಉತ್ಪಾದನೆ ಮಾಡಲಾಯಿತು. ಪ್ರಶ್ನೆ 10: ಯಾವ ತರಕಾರಿ ರಕ್ತ ಹೆಪ್ಪುಗಟ್ಟುವುದು ತಡೆಯುತ್ತದೆ? ಆಪ್ಷನ್ಸ್: ಎ ಕ್ಯಾರೆಟ್, ಬಿ ಬದನೆಕಾಯಿ, ಸಿ ಗೆಡ್ಡೆಕೋಸು ಮತ್ತು ಡಿ ಹೂಕೋಸು. ಸರಿಯಾದ ಉತ್ತರ ಆಪ್ಷನ್ ಬಿ ಬದನೆಕಾಯಿ. ಬದನೆಕಾಯಿಯನ್ನು ಸರಿಯಾದ ಪ್ರಮಾಣದಲ್ಲಿ ಆಹಾರದಲ್ಲಿ ತಿನ್ನುವುದರಿಂದ ಅವು ನಮ್ಮ ರಕ್ತ ಹೆಪ್ಪುಕಟ್ಟುವುದನ್ನು ತಡೆಯಲು ಸಹಕಾರಿ ಮಾಡುತ್ತದೆ. ಪ್ರಶ್ನೆ 11: ಕಾಮಾಲೆ ರೋಗ ತಡೆಯಲು ಉತ್ತಮ ಪಾನೀಯ ಯಾವುದು? ಆಪ್ಷನ್ಸ್: ಎ ದಾಳಿಂಬೆ ರಸ, ಬಿ ನಿಂಬೆ ರಸ, ಸಿ ಮೋಸಂಬಿ ರಸ ಮತ್ತು ಡಿ ಕಬ್ಬಿನ ರಸ. ಸರಿಯಾದ ಉತ್ತರ ಆಪ್ಷನ್ ಡಿ ಕಬ್ಬಿನ ರಸ. ಕಾಮಾಲೆ ರೋಗ ಇರುವವರು ಕಬ್ಬಿನ ರಸ ಕುಡಿಯುವುದರಿಂದ ಅವರು ಅದನ್ನು ತಡೆಯಲು ಉತ್ತಮ ಸಹಕಾರಿಯಾಗುತ್ತದೆ.